ಕರೆಕ್ಟ್ ಆಗಿ ಹೇಳ್ತೀನಿ, ಇನ್ನೊಂದ್ಸಲ ಹೇಳು.
ಆಲದ ಮರ ತಳಿರೊಡೆದೆರಡೆಲೆ ಆಯ್ತು.
ಆಲದ ಮರ. ತಲಿರೊಡೆದೆರಡೆಲೆ ಆಯ್ತು.
ತಳಿ ಇಳೆ ಇಳೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಆಲದ ಮರ ತಳಿ ದೊರೆ ತರಿ ತರಿಳೋ ಏನದು?
ತಳಿ ರೊಡೆ
ತಳಿ ರೊಡೆ
ಡೆರೆಡೆಲೆಯಾಯ್ತು.
ಡೆರೆ ದಳೆ ಆಯ್ತು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಆಲದ ಮರ ತಳಿ ದೊರೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಆಲದ ಮರ ತಳಿ ದೊರೆ.
ಈಗ ಮುಸ್ತಾಕ್ ಬೇರೆ ಯಾವ್ದಾದ್ರು ಹೇಳಿ.
ಸ್ವಲ್ಪ ಈಸಿ ಇದೆ ಹೇಳೋಣ ಹಂಗಂದ್ರೆ.
ಹ್ಮ್.
ಕಮಲಳ ತಲೆಯ ಮೇಲೆ ವಿಮಲಳ ಕೊಲೆ, ವಿಮಲಳ ತಲೆಯ ಮೇಲೆ ಕಮಲಳ ಕೊಲೆ.
ಕಮಲಳ ತ- ಕಮಲಳ ತಲೆಯ ಮೇಲೆ ವಿಮಳಲ ಕೊಲೆ.
ವಿಮಳಲ
ತಲೆಯ ಮೇಲೆ ಕಮಲದ ಕೊಲೆ.
ಏ, ಕರೆಕ್ಟ್ ಆಗಿ ಹೇಳಿಲ್ಲ, ಹೇಳು.
ಏ, ಹೇಳ್ದೆ ಹೇಳ್ದೆ. ಕಮಲಳ ತಲೆ ಮೇಲೆ ವಿಮಳಲ ಕೊಲೆ, ವಿಮಳಲ ಮೇಲೆ ಕಮಲಲ ಕೊಲೆ.
ವಿಮಳಲ
ಏನೋ ಕಂದಲೇ, ಏನೋ ಏನೋ ಏನೋ.
ಕಮಲಲ್ಲ, ವಿಮಳಲ್ಲ.
ಆ, ವಿಮಳಲ, ವಿಮಳಲ, ಹೌದಲ್ಲ?
ವಿಮಲಳ.
ಅಲ್ಲ, ವಿಮಲಳ.
ವಿಮಲಳ.
ಯಾವ ಇವು ಇವೆಲ್ಲ?
Last chance.
ಕಮಲಳ ತಲೆಯ ಮೇಲೆ ವಿಮಳಲ ಕೊಲೆ, ತಲೆಯ ಮೇಲೆ ಕಮಲದ ಕೊಲೆ.
ವಿಮಳಲ
Congratulation brother.
ಮಜಾ ಆಯಾ.